ಮಹಾಶಿವರಾತ್ರಿಯ ಅಂಗವಾಗಿ ಚನ್ನರಾಯಪಟ್ಟಣ ತಾಲೂಕು ಅಡಗೂರು ಗ್ರಾಮದ ಶನಿದೇವರ ಉತ್ಸವ ಬಹಳ ವೈಭವದಿಂದ ನೆರವೇರಿತು. ಯಾಚೇನಹಳ್ಳಿ, ಡಿ ಕಾಳೇನಹಳ್ಳಿ, ಮಾಳೇನಹಳ್ಳಿ, ಗದ್ದೆ ಬಿಂಡೇನಹಳ್ಳಿ, ಚೋಳೇನಹಳ್ಳಿ ಸೇರಿದಂತೆ ವಿವಿಧ ಗ್ರಾಮದಿಂದ ಸಹಸ್ರಾರು ಮಂದಿ ಭಕ್ತರು ಆಗಮಿಸಿ ಅಡಗೂರು ಗ್ರಾಮದಲ್ಲಿ ನಡೆದಂತಹ ಕೆಂಡಕೊಂಡೋತ್ಸವದಲ್ಲಿ ಪಾಲ್ಗೊಂಡಿದ್ದರು. ಉತ್ಸವದ ನಂತರ ಭಕ್ತರಿಗೆ ಅನ್ನದಾನ ಏರ್ಪಡಿಸಿದ್ದು, ಸಮಸ್ತ ಭಕ್ತರು ಅನ್ನಪ್ರಸಾದವನ್ನು ಸ್ವೀಕಾರ ಮಾಡಿದ್ದಾರೆ.
ಟಿವಿ ಕನ್ನಡ ನ್ಯೂಸ್ಗೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಮತ್ತಷ್ಟು ಸುದ್ದಿಗಳಿಗಾಗಿ ಫಾಲೋ ಮಾಡಿ.